ಬಾವಿ ಪೂಜೆಗೆ ಅಂತ ಬಂದ್ವಿ. ಹಾಕಿ ಪೂಜೆ ಎಲ್ಲ ಮಾಡಿ ನೀರ್ ಸಾಕಾಗ್ತದೆ ಆಯ್ತಾ.
ಇದೇನು ಈ ಬೆರಳು ಹಿಂಗೆ ಹಾಕೊಂಡಿ?
ಎಲ್ಲ ಆಗಿದ ನಂತರ ಮನೆಯಲ್ಲಿ. ಹಲೋ ಸ್ನೇಹಿತರೆ, welcome back to my channel. ಭಾನುವಾರದ ವ್ಲಾಗ್ ಇದು. ನನಗೆ ಒಂದು ಎರಡ್ ಮೂರು ಐಟಮ್ ಬೇಕಿತ್ತು, ನಮ್ಮನೆಯವರು ತಂದು ಕೊಟ್ರು. ನಾನು ಸಂಜೆ ಇನ್ನೊಮ್ಮೆ ಸ್ನಾನ ಮುಗಿಸಿ ದೇವ್ರ ಮನೆಗೆ ಬಂದಿದ್ದೀನಿ, ಸ್ವಲ್ಪ ದೇವ್ರ ಮನೆಲ್ಲ ಕ್ಲೀನ್ ಮಾಡುವ ಅಂತ. ಇಲ್ಲಿ ದೇವ್ರ ಮನೆ ಒಳಗಡೆ ಒಂದು ಬುಟ್ಟಿ ಇಟ್ಕೊಂಡಿದ್ದೀನಿ, ಕೆಲವೊಂದು ವಸ್ತುಗಳನ್ನೆಲ್ಲ ಅದ್ರಲ್ಲಿ ಇಟ್ಟಿರ್ತೀನಿ. ಎಲ್ಲ ಕ್ಲೀನ್ ಮಾಡಿದೆ, ದೇವ್ರ ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಆ ಎಲ್ಲ ದೇವ್ರ ಪಾತ್ರೆನೂ ತೊಳೆದಿಟ್ಕೊಂಡೆ ಇವತ್ತೇನೆ ನಾನು.
ಮಗ ಇಲ್ವಾ ಮುದ್ದು ತಡಿಯೋ ಮರಿ ಅಥವಾ ಬಿದ್ಕೊಂತ ಒದ್ಕೊಂತ ಇರುವುದೆಂತಕ್ಕೆ? ಸರಿ ಕೂತ್ಕೊ. ಹಾಯ್ ಮಗ್ನೆ, ಹಾಯ್ ಸುಬ್ಬು. ಹ್ಮ್ ಇವತ್ತೆಂತ ಹಬ್ಬ?
ಮೀಶೋದಿಂದ ಒಂದ್ ಪಾರ್ಸಲ್ ಬಂದಿತ್ತು, ನಮ್ಮನೆಯವ್ರು ಬರ್ತಾ ತಂದಿದ್ರು. ನಾನು ನೆಕ್ಸ್ಟ್ ವ್ಲಾಗ್ ಅಲ್ಲಿ ಇದನ್ನ ತೋರಿಸ್ತೀನಿ ಆಯ್ತಾ. ಇನ್ನ ಒಂದು ಟೂ ತ್ರೀ ಡೇಸ್ ಲೇಟ್ ಆಗ್ಬಹುದು. ಹಾಗೆ ಅಷ್ಟರಲ್ಲಿ ಕತ್ಲಾಗ್ತಾ ಇತ್ತು. ನಮ್ಮ ಮನೆಯಲ್ಲಿ ಭಾನುವಾರ ಸಂಜೆ ನೀರ್ ತುಂಬೋ ಶಾಸ್ತ್ರ ಇತ್ತು. ಸಾಮಾನ್ಯವಾಗಿ ನಮ್ಮ ಈ ಉತ್ತರ ಕನ್ನಡ ಕಡೆ ಎಲ್ಲರ ಮನೆಯಲ್ಲೂ ಮಾಡ್ತಾರೆ ನೀರ್ ತುಂಬೋ ಶಾಸ್ತ್ರನ. ಎಲ್ಲ ಕಡೆ ಕ್ಯಾಂಡಲ್ ಎಲ್ಲ ಹಚ್ಚದೆ ಇವತ್ತು, ದೀಪ ಏನ್ ಹಚ್ಚಿಲ್ಲ, ನಾಳೆ ದೀಪ ಹಚ್ಚುವ ಅಂತ ಆಯಿ ಕೆಳಗಡೆ ಎಲ್ಲ ರೆಡಿ ಮಾಡಿಟ್ಟಿದ್ರು ಈ ಬಿಂದಿಗೆ ಎಲ್ಲಾನು. ಮೊದ್ಲಿಗೆ ಬಾವಿ ಪೂಜೆಗೆ ಹೋಗ್ಬೇಕು, ಹಾಗಾಗಿ ಎಲ್ಲರೂ ಬಾವಿ ಪೂಜೆಗೆ ಅಂತ ಬಂದ್ವಿ. ಗೀತತ್ತೆ ಮನೆಗೆ ಲೈಟಿಂಗ್ಸ್ ಎಲ್ಲ ಹಾಕಿ ಚಂದ ಮಾಡಿದ್ರು. ಗೀತತ್ತೆ ಕೂಡ ಬಿಂದಿಗೆಗೆಲ್ಲ ಅಲಂಕಾರ ಮಾಡಿದ್ದಾರೆ ನೀರ್ ತೆಗಿಯೋದಕ್ಕೆ. ಪಾಪು ಅಂತೂನು ಇವತ್ತು ಫುಲ್ ಈ ನಕ್ಷತ್ರ ಕಡ್ಡಿ ಹೊಡಿಯೋದ್ರಲ್ಲೇನೆ ಬ್ಯುಸಿ ಆಗಿದ್ದ. ಮೊದ್ಲಿಗೆ ಆಯಿ ಬಂದು ದೇವ್ರಿಗೆ ಕೈ ಮುಗ್ದು ನಂತರ ಬಾವಿ ಪೂಜೆ ಮಾಡ್ತಾರೆ. ಪ್ರತಿ ವರ್ಷನೂ ಕೂಡ ಹೀಗೆ ಇರ್ತದೆ ನಮ್ಮ ಮನೆಯಲ್ಲಿ. ಈ ಬಾವಿ ಇಂದ ಅಂದ್ರೆ ನೀರ್ ತೆಗಿತೀವಲ್ವಾ, ಇದಕ್ಕೆಲ್ಲ ಸ್ವಲ್ಪ ಎಣ್ಣೆ ಎಲ್ಲ ಹಾಕಿ ಪೂಜೆ ಎಲ್ಲ ಮಾಡಿ ಅರಿಶಿನ ಕುಂಕುಮ ಎಲ್ಲ ಇಟ್ಬಿಟ್ಟು ಹಾಗೆ ನೀರನ್ನ ತೆಗಿತಾರೆ. ನಮ್ಮನೆ ಬಿಂದಿಗೆಗೂ ಕೂಡ ಅಲಂಕಾರ ಎಲ್ಲ ಮಾಡಿದ್ರು. ಮನೆಯಲ್ಲೇ ಬರ್ತಾ ನನ್ ವಿಡಿಯೋ ಮಾಡಿರ್ಲಿಲ್ಲ, ಇಲ್ಲಿ ನಮ್ಮ ಮನೆಯವ್ರು ವಿಡಿಯೋ ಮಾಡಿರುವಂತದ್ದು. ಆಯಿ ಪೂಜೆ ಮಾಡ್ತಾ ಇದ್ರು, ನಾವೆಲ್ಲ ನಿಂತಿದ್ವಿ. ಮೊದ್ಲಿಗೆ ಆಯಿ ಪೂಜೆ ಮಾಡಿ ನೀರನ್ನ ತೆಗ್ದು ತುಳಸಿ ಕಟ್ಟೆಗೆಲ್ಲ ಹಾಕ್ತಾರೆ.
ನೀರು ಮಳೆ ಬರೋ ಗೊತ್ತದ, ಅದಕ್ಕೆ ಹೇಳುದು.
ನಾವು ಪೂಜೆಗೆ ಬರುವಷ್ಟರಲ್ಲಿ ಸಣ್ಣದಾಗಿ ಮಳೆ ಕೂಡ ಬರ್ತಾ ಇತ್ತು. ಸಣ್ಣದಾಗಿ ಅಂತ ಅನ್ಕೊಂಡ್ವಿ ಮಳೆ ಬರ್ತಾ ಇರೋದು, ನಂತರ ತುಂಬಾ ಜೋರೇ ಬಂತು ಮಳೆ ಒಂದ್ ರೌಂಡು. ನಮ್ ಕಡೆ ಅಂತೂ ಇತ್ತೀಚೆಗೆ ದಿನಾ ಮಳೆ ಬರ್ತಾ ಇದೆ. ಆಯಿ ಮೊದ್ಲಿಗ್ ತೆಗ್ದಿದ್ ನೀರನ್ನ ತುಳಸಿ ಕಟ್ಟೆ ಮೇಲೆ, ಹಾಗೆ ತುಳಸಿ ಕಟ್ಟೆ ಮೇಲೆ ಎರಡ್ ತಂಬ್ಗೆ ಎಲ್ಲ ಇಟ್ಟಿರ್ತಾರೆ, ಅದಕ್ಕೆಲ್ಲ ಹಾಕಿದ್ರು. ನಂತರ ಇನ್ನ ಒಂದು ಬಿಂದಿಗೆ ತೆಗ್ದ್ಬಿಟ್ಟು ಹ್ಮ್ ಈ ತೆಂಗಿನ ಮರಕ್ಕೆ ಹಾಕ್ತಾರೆ. ನಂತರ ನೀರನ್ನ ತೆಗ್ದ್ಬಿಟ್ಟು ಶಾರದತ್ತೆ ಮನೆ ಹಂಡೆಗೆ ಹಾಕೊಡ್ತಾರೆ. ಪ್ರತಿ ವರ್ಷನೂ ಕೂಡ ಇದೇ ಪದ್ಧತಿನ ಫಾಲೋ ಮಾಡ್ಕೊಂಡ್ ಬಂದಿರುವಂತದ್ದು. ನಮ್ ಕಡೆ ಹೇಗೆ ಅಂತಂದ್ರೆ, ಈ ನೀರ್ ತುಂಬೋ ಶಾಸ್ತ್ರ ಮಾಡ್ತೀವಿ ಅಲ್ವಾ, ಮಾರನೇ ದಿನ ನರಕ ಚತುರ್ದಶಿ ದಿನ ಆ ನೀರನ್ನ ಸ್ನಾನ ಮಾಡ್ಬೇಕು ಅಂತ ಅದು ಒಂದು ವಾಡಿಕೆ ಮುಂಚೆಯಿಂದನೂ ಕೂಡ. ತುಳಸಿ ಕಟ್ಟೆಗೆಲ್ಲ ಪೂಜೆ ಮಾಡಿದ್ರು. ಹಾಗೆ ಇಲ್ಲಿ ಅಕ್ಕ ಮನೆಗೆ ನೀರ್ ಹಾಕೋದಕ್ಕೆ ಅಂತ ಹೋದ್ರು. ಆಯಿ ಇಲ್ಲಿ ಶಾರದತ್ತೆ ಮನೆಗೆ ನೀರ್ ಹಾಕೋದಕ್ಕೆ ಹೋಗಿದ್ರು. ಶಾರದತ್ತೆ ಮನೆಯಲ್ಲಿ ಹಂಡೆ ಇದೆ. ಯಾವಾಗ್ಲೂನು ಅವರು ಹಂಡೆನಲ್ಲೇ ನೀರ್ ಕಾಯಿಸ್ತಾರೆ. ನಮ್ ಕಡೆ ಈ ಹಂಡೆಗೆಲ್ಲ ಇದೇ ತರ ಅಲಂಕಾರ ಮಾಡ್ತಾರೆ. ಈ ಹಿಂಡ್ಲು ಬಳ್ಳಿ ಎಲ್ಲ ಕಟ್ತಾರೆ. ಆಯಿ ಶಾರದತ್ತೆ ಹತ್ರ ಒಂದು ಈ ತಾಮ್ರದ ಬಿಂದಿಗೆ ಇದೆ, ಅದ್ರಲ್ಲಿ ನೀರ್ ತೆಗ್ದ್ಬಿಟ್ಟು ಇಲ್ಲೇ ಇಟ್ರು. ನಂತರ ಅಕ್ಕ ನಮ್ಮ ಮನೆಯಲ್ಲಿ ಒಂದು ಈ ತಾಮ್ರದ್ದು ಚರ್ಗೆ ಇದೆ, ಅದ್ರಲ್ಲಿ ನೀರನ್ನ ತುಂಬಿಸ್ಕೊಳ್ತೀವಿ. ಅಕ್ಕ ಅಲ್ಲಿ ಹೋಗ್ಬಿಟ್ಟು ನೀರನ್ನ ತುಂಬಿಸ್ಕೊಂಡ್ ಬಂದ್ರು. ಹಾಗೆ ದೇವರಿಗೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಎಲ್ಲಾರು ಕೂಡ ಕೈ ಮುಗಿತಾ ಇದೀವಿ. ನಾನು ಬಾವಿಯಿಂದ ನೀರ್ ಎತ್ತಿರ್ಲಿಲ್ಲಲ್ವಾ ಬಾವಿ ಪೂಜೆ ಆದ ನಂತರ, ಹಂಗಾಗಿ ಬಾವಿಗೆ ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಒಂದ್ ಬಿಂದಿಗೆ ನೀರ್ ತೆಗ್ದು ತೆಂಗಿನ ಮರಕ್ ಹಾಕ್ದೆ. ನಮ್ಮ ನಾಲ್ಕು ಮನೆಗೂನು ಸೇರಿ ಇದು ಒಂದೇ ಬಾವಿ ಇರೋದು. ನಮ್ಮ ಮನೆಗೆ, ಗೀತತ್ತೆ ಮನೆಗೆ, ಶಾರದತ್ತೆ ಮನೆಗೆ, ವಿಜಯತ್ತೆ ಮನೆಗೆ, ಇಷ್ಟು ಮನೆಗೂ ಸೇರಿ ಒಂದೇ ಬಾವಿ ಇರೋದು. ಹ್ಮ್ ಆದ್ರೂನು ಕೂಡ ನಮ್ಗೆ ನೀರ್ ಸಾಕಾಗ್ತದೆ ಆಯ್ತಾ. ಅಂದ್ರೆ ಮೇನಲ್ಲೆಲ್ಲ ತುಂಬಾ ಜನಕ್ಕೆ ನೀರ್ ಶಾರ್ಟೇಜ್ ಬೀಳ್ತದಲ್ವಾ, ನಮ್ಗೆ ಆ ತರ ಆಗೋದಿಲ್ಲ. ಆಯಿ ಇಲ್ಲಿ ಎಲ್ಲರಿಗೂ ಕೂಡ ಕುಂಕುಮ ಕೊಡ್ತಾ ಇದ್ರು. ಹಾಗೆ ನಾನು ಕೂಡ ಬಂದು ಕುಂಕುಮ ಎಲ್ಲ ತಗೊಂಡೆ. ಪಾಪು ಆಡೋದ್ರಲ್ಲೇ ಬ್ಯುಸಿ ಆಗಿದ್ದ, ನಕ್ಷತ್ರ ಕಡ್ಡಿ ಎಲ್ಲ ಹಚ್ತಾ ಇದ್ದ. ಎಲ್ಲಾದ್ರೂ ಅಪರೂಪಕ್ಕೆ ನನಗ್ ಕಾಮೆಂಟ್ ಬರ್ತದೆ, ನಿಮ್ಮ ಅಜ್ಜಿ ಏನ್ ಮಾಡ್ತಿದ್ದಾರೆ ವಿದ್ಯಾ ಅವರೇ ಅಂತ. ನಮ್ಮ ಅಜ್ಜಿಗೆ ಇವಾಗ ವಯಸ್ಸಾಯ್ತಲ್ವಾ, ಹಂಗಾಗಿ ಮನೆ ಒಳಗಡೆ ಕೂಡ ಓಡಾಡೋದಕ್ಕಾಗೋದಿಲ್ಲ. ಮುಂಚೆ ಎಲ್ಲ ಮನೆ ಒಳಗಡೆ ಓಡಾಡ್ತಾ ಇದ್ರು, ಇತ್ತೀಚೆಗೆ ಹತ್ತತ್ರ ಒಂದ್ ತಿಂಗಳಾಯ್ತು ಮನೆ ಒಳಗಡೆನು ಓಡಾಡೋದಿಲ್ಲ, ಕುಂತಲ್ಲೇ ಕುಂತಿರ್ತಾರೆ, ಇಲ್ಲ ಅಂತಂದ್ರೆ ಮಲ್ಕೊಳ್ತಾರೆ ಈ ತರ. ತುಂಬಾ ಏಜ್ ಆಯ್ತು ಅವರಿಗೆ, ನನ್ ಪ್ರಕಾರ ಒಂದು ತೊಂಬತ್ತೈದು ಮೇಲ್ಗಡೆ ಆಯ್ತು ಅಂತ ಅನ್ಕೊಂಡಿದೀನಿ. ಇವತ್ ಯಾಕೋ ಎಷ್ಟ್ ಮಾತಾಡ್ಸಿದ್ರುನು ಮಾತಾಡ್ಲಿಲ್ಲ. ಪ್ರತಿದಿನ ಚಂದ ಮಾಡಿ ಮಾತಾಡೋರು, ಏನೋ ಗೊತ್ತಿಲ್ಲ ಇವತ್ತು. ಹಂಗೆ ನಾವೆಲ್ಲ ಮನೆಗ್ ಬಂದ್ವಿ ನೀರೆಲ್ಲ ತಗೊಂಡು. ಇಲ್ಲಿ ತಾಮ್ರದ ಚರ್ಗೆನಲ್ಲಿ ಆಯಿ ನೀರ್ ಕಾಯಿಸೋದಕ್ಕೆ ರೆಡಿ ಮಾಡಿದ್ರು. ಇದ್ರಲ್ಲಿ ಐದ್ ರೀತಿದು ಬೇರನ್ನ ಹಾಕ್ತಾರೆ, ತೆಂಗಿನ ಮರದ್ದು, ಬೇವಿನ ಎಲೆದು, ಇದೆಲ್ಲ ಬೇರ್ಗಳನ್ನೆಲ್ಲ ಹಾಕಿರ್ತಾರೆ. ಈ ಚರ್ಗೆನಲ್ಲಿ ನೀರ್ ಕಾಯಿಸ್ತಾರಲ್ವಾ, ಮಾರನೇ ದಿನ ನಾವು ಸ್ನಾನ ಮಾಡುವಾಗ ಇದನ್ನ ಒಂದೊಂದ್ ತಮ್ಗೆ ಮಿಕ್ಸ್ ಮಾಡ್ಕೊಳ್ತೀವಿ ಅಷ್ಟೇನೆ, ಇನ್ನೇನಿಲ್ಲ.
ಇದ್ ಬಂದು ನೆಕ್ಸ್ಟ್ ಡೇ ಕ್ಲಿಪ್ಪಿಂಗು, ಸೋಮವಾರದ್ದು ನರಕ ಚತುರ್ದಶಿ ದಿನದ ಕ್ಲಿಪ್ಪಿಂಗು. ನಿಮ್ಮೆಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ದೇವರು ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಈ ದೀಪಾವಳಿ ನಿಮ್ಮೆಲ್ಲರ ಬಾಳಲ್ಲಿ ಒಂದು ಹೊಸ ಬೆಳಕನ್ನ ತರ್ಲಿ. ನಾನು ಬೆಳಿಗ್ಗೆನೆ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದೆ. ನಮ್ ಕಡೆ ಎಣ್ಣೆ ಸ್ನಾನ ಎಲ್ಲ ಮಾಡ್ತಾರೆ, ಹಾಗೆ ಇವತ್ತು ಕಹಿ ಕುಡಿತಾರೆ ಬೆಳಿಗ್ಗೆನೆ. ದೇವ್ರ ಪೂಜೆಗೆ ರೆಡಿ ಮಾಡ್ದೆ ನಾನು. ನಮ್ಮನೆಯವರು ಸ್ನಾನಕ್ಕೆ ಹೋಗಿದ್ರು, ಅವ್ರು ಬಂದ್ ಪೂಜೆ ಮಾಡ್ತಾರೆ ಅಂತ ಪೂಜೆಗೆಲ್ಲ ರೆಡಿ ಮಾಡಿಟ್ಟೆ. ತುಂಬಾ ಸಿಂಪಲ್ ಆಗಿನೇ ನಾನು ದೇವ್ರ ಮನೆನ ಇವತ್ತು ರೆಡಿ ಮಾಡಿದ್ದೆ.
ಟೀ ಶರ್ಟ್ ಎಲ್ಲ ಹಾಕೊಂಡು ಮಿಂಚ್ತಾವನೇನ್ರಿ?
ಟೀ ಶರ್ಟ್ ಒಂದು ಟಿ ಶರ್ಟ್ ಎಲ್ಲ ಇಲ್ಲ.
ಗೋಲ್ಡ್ ಎಲ್ಲ ಗೋಲ್ಡ್ ಎಲ್ಲ ಹಾಕೊ ಬಂದ ನನ್ನ ಮಗ. ಇದೇನು ಈ ಬೆರಳಿಗೆ ಹಿಂಗೆ ಹಾಕೊಂಡಿದೆ?
ಮಮ್ಮಿ ಹಾಕೊಡ್ತು.
ಆಗುದಿಲ್ಲ ಈ ಬೆರಳಿಗೆ.
ಆಯ್ತು.
ಇದು ಕ್ಲೋಸ್, ಇದಕ್ಕೆ ಸರಿ ಆಯ್ತದೆ, ಕ್ಲೋಸ್ ಆಯ್ತದೆ.
ಅದಕ್ಕೆ ಹಾಕ ಹ್ಞೂ ಹಾಗೆ ಹಾಸಕ್.
ಇದಕ್ಕೆ ಇಷ್ಟೇಯಾ?
ಹ್ಞೂ ಅಷ್ಟೇ.
ತಡೀರಿ ಮುದ್ದು, ಗೋಲ್ಡ್ ಎಲ್ಲ ನೋಡೋನಿ. ಹ್ಮ್ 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 ಇದೆ ಬ್ರೇಸ್ಲೆಟ್
ಗೋಲ್ಡನ್ ಬಾಯ್.
ಗೋಲ್ಡ್ ಬೈ. ಇಲ್ಲಿ ನೋಡಿ, ನಿಲ್ಲು. ಇದು ತೋರ್ಸಲಿ ನೋಡಿ, ಯಾವತ್ತೂ ಸಿಕ್ಲಿಲ್ಲಾಗಿತ್ತಲ್ಲ ಈ ಅದೃಷ್ಟ, ಇವತ್ತೆಲ್ಲ ಸಿಕ್ಕಿಲ್ಲ ಚಿಕ್ಕವಂಗಲ್ಲ.
ಪೂಜೆ ಆಗ್ತಾ ಇದ್ದ ಹಾಗ್ಲೇನೆ ಪಾಪು ಕೂಡ ಬಂದ. ಪ್ರತಿ ವರ್ಷನೂ ಕೂಡ ನರಕ ಚತುರ್ದಶಿ ದಿನ ದೇವ್ರ ಪೂಜೆ ಎಲ್ಲ ಆಗಿದ ನಂತರ ಮನೆಯಲ್ಲಿ ಆರತಿ ಮಾಡ್ತಾರೆ. ಮನೆಯಲ್ಲಿರೋ ಗಂಡಸರಿಗೆಲ್ಲ ಆರತಿ ಮಾಡ್ತಾರೆ. ಇದು ನಮ್ಮ ಅತ್ತೆ ಫಾಲೋ ಮಾಡ್ಕೊಂಡ್ ಬಂದಿರುವಂತದ್ದು ಆಯ್ತಾ ಈ ಆಚರಣೆನ. ಹಂಗಾಗಿ ನಾನು ಕೂಡ ಅದನ್ನ ಕಂಟಿನ್ಯೂ <laughs> ಮಾಡಿದೀನಿ. ಪಾಪು ಪೂಜೆ ಆಗ್ತಾ ಇದ್ದಾಗ್ಲೇ ಬಂದಿದ್ದ. ಕುತ್ಕೊ ಮಗ್ನೆ, ಇಬ್ರಿಗೂನು ಸೇರ್ಸಿ ಆರತಿ ಮಾಡ್ತೀನಿ ಅಂತ ಹೇಳಿದ್ದೆ. ಹಾಗೆ ಕುಂತಿದ್ದ. ಪಾಪುಗೆ ಮತ್ತೆ ಇವರಿಗೆ ಇಬ್ರಿಗೂನು ಆರತಿ ಮಾಡಿದ್ದಾಯ್ತು. ಆರತಿ ಎಲ್ಲ ಮಾಡಿ ಇವಾಗ ಸ್ವೀಟ್ ತಿನ್ಸ್ತಾ ಇದ್ದೀನಿ. ಮೊದ್ಲಿಗೆನೆ ನಾನು ಪೂಜೆ ಎಲ್ಲ ಆಗ್ತಾ ಇದ್ದಾಗ್ಲೇನೆ ಪ್ರಸಾದ್ ಕಡಿ ತಗೊಳ್ಳುವಾಗ ಅಂದ್ರೆ ಕೈ ಮುಗ್ದು ಆಶೀರ್ವಾದ ಎಲ್ಲ ತಗೊಂಡಿದ್ದೆ. ಇವಾಗ ಸೋನ್ ಪಾಪಡಿ ಇತ್ತು, ಅದನ್ನೇ ಓಪನ್ ಮಾಡ್ಬಿಟ್ಟು ಕೊಟ್ಟೆ. ಪಾಪುಗೆ ಒಂದು ಪ್ಲೇಟಲ್ಲಿ ಹಾಕೊಟ್ಟೆ, ಅವ್ನ್ ತಿಂತಾನೆ ಕುತ್ಕೊಂಡು ಅಂತ. ನಮ್ಮನೆಯವರು ಆರತಿಗೆ ದುಡ್ಡು ಕೂಡ ಹಾಕಿದ್ರು. ಪ್ರತಿ ವರ್ಷನೂ ಕೂಡ ಈ ವಾಡಿಕೆ ಇದೆ.
ಹ್ಯಾಪಿ ದೀಪಾವಳಿ ಅಲ್ಮಗ.
ನಾನು ತಿಂಡಿ ಎಲ್ಲ ಮುಗಿಸಿ ಕೆಳಗಡೆ ಹೋಗಿದ್ದೆ ಒಂದ್ ರೌಂಡು. ನನ್ಗೆ ಹಾಲೆಲ್ಲ ಬೇಕಿತ್ತು, ಹಾಗೆ ಸ್ವಲ್ಪ ಬಟ್ಟೆ ಎಲ್ಲ ವಾಶ್ ಮಾಡ್ಕೊಳ್ಬೇಕಿತ್ತು. ಹಂಗಾಗಿ ಪಾಪು ಅಲ್ಲೇ ಆಟ ಆಡ್ತಾ ಇದ್ದ. ನಮ್ಮನೆಯವರು ಲೈಟಿಂಗ್ ಅನ್ನ ತರ್ಸಿದ್ರು ಆನ್ಲೈನ್ ಇಂದ. ಲಿಂಕ್ ಅನ್ನ ನಾನು ಕೊಟ್ಟಿರ್ತೀನಿ ಆಯ್ತಾ. ಇದನ್ನ ಮನೆಗೆ ಹಾಕ್ಬೇಕಂತ ತರ್ಸಿರೋದು. ಕಲರ್ ಕಲರ್ ಲೈಟು ತುಂಬಾ ಉದ್ದ ಇದೆ ಆಯ್ತಾ. ನಾವು ಇಷ್ಟು ಉದ್ದ ಇದೆ ಇದು ಅಂತ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ತುಂಬಾ ಉದ್ದ ಇದೆ, ತುಂಬಾ ಚಂದ ಇದೆ ಕೂಡ. ಅಂದ್ರೆ ತುಂಬಾ ಕ್ವಾಲಿಟಿ ಇದೆ ಇದು. ಅಂದ್ರೆ ಕಲರ್ ಕಲರ್ ಲೈಟ್ ಬರ್ತದೆ, ಬರೀ ವೈಟ್ ಅಲ್ಲ. ಮೊದ್ಲಿಗೆ ಸರಿಯಾಗಿದ್ಯೋ ಇಲ್ವೋ ಅಂತ ಚೆಕ್ ಮಾಡ್ಕೊಂಡ್ರು, ಸರಿಯಾಗಿತ್ತು. ಹಂಗಾಗಿ ಇವಾಗ ಇದನ್ನ ಹಾಕ್ತಾ ಇದ್ದಾರೆ. ನಾನು ಕಿಚನ್ ಅಲ್ಲಿ ಅಡ್ಗೆ ಕೆಲ್ಸದಲ್ಲಿ ಬ್ಯುಸಿ ಆಗಿದ್ದೆ, ಹಂಗಾಗಿ ನಾನ್ ಮತ್ತೆ ಬಂದಿಲ್ಲ. ತುಂಬಾ ಲೆಂತ್ ಇರೋದ್ರಿಂದ ಈ ಕಡೆ ಅಂದ್ರೆ ದೇವ್ರ ಮನೆಯಿಂದ ಈ ಕಡೆವರೆಗೂನು ಹಾಕ್ತೀನಿ, ಚಂದ ಕಾಣಿಸ್ತದೆ ಅಂತ ಹೇಳ್ಬಿಟ್ಟು.
ಆ, ದೇವ್ರ ಮನೆಯಿಂದ ಈ ಕಡೆ ಏನ್ ನಾನು ಎಲೆ ಎಲ್ಲ ಹಾಕಿದ್ದೆ ಅಲ್ವಾ, ಅಲ್ಲಿವರೆಗೂನು ಕೂಡ ಹಾಕಿದ್ದಾರೆ. ನೋಡೋಣ ಯಾವತ್ತಾದ್ರೂ ಅಂದ್ರೆ ಬೇರೆ ಕಡೆ ಆ, ಹಾಕೋದಕ್ಕಾದ್ರೆ ಹಾಕೋಣ. ಇವಾಗ ಸದ್ಯಕ್ಕೆ ಇಲ್ಲೇ ಇರ್ಲಿ ಅಂತ. ತುಂಬಾ ಚಂದ ಕಾಣಿಸ್ತಾ ಇತ್ತು ಲೈಟು. ನಿಮ್ಗೆ ಇವಾಗ ತೋರಿಸ್ತೀನಿ ಹಾಕಿದ್ ನಂತರ ಆಯ್ತಾ. ನೆಕ್ಸ್ಟ್ ವ್ಲಾಗ್ ಅಲ್ಲಿ ನಾನು ರೆಸಿಪಿ ಎಲ್ಲ ಶೇರ್ ಮಾಡ್ತೀನಿ. ಲೈಟ್ ಆನ್ ಮಾಡಿದ ತಕ್ಷಣ ಹೀಗ್ ಕಾಣಿಸ್ತಾ ಇತ್ತು. ಅಂದ್ರೆ ವಿಡಿಯೋನಲ್ಲಿ ಅಷ್ಟು ಗೊತ್ತಾಗೋದಿಲ್ಲ, ಹಂಗೆ ನೋಡೋದಕ್ಕೆ ತುಂಬಾ ಕಲರ್ಫುಲ್ ಇದೆ ಆಯ್ತಾ. ನಾನು ಹೆಂಗ್ ಕಾಣಿಸ್ತಾ ಇದೆ ಅಂತ ನೋಡ್ತಾ ಇದ್ದೀನಿ ಕಿಚನ್ ಇಂದ ಬಂದು. ಮೊದ್ಲಿಗೆ ಇಲ್ಲೊಂದ್ ಲೈಟ್ ತಂದ್ ಹಾಕಿದ್ವಿ, ಅದು ಶಲ್ ಮೇಲಾಗಿತ್ತು, ಅದು ಹೋಗ ಹೋಗ್ಬಿಟ್ಟಿತ್ತು, ಹಂಗಾಗಿ ಇದನ್ನ ತರಿಸಿ ಹಾಕಿರುವಂತದ್ದು. ಈ ವ್ಲಾಗ್ ಅನ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.